ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾನು ನನ್ನ ಫ್ರೆಂಡ್ ಮನೆಯಲ್ಲಿ ಸತ್ಯನಾರಾಯಣ ಪೂಜೆಗೆ ಇನ್ವೈಟ್ ಮಾಡಿದರು. ಸೊ ಅಲ್ಲಿಗೆ ಹೋಗೋದಕ್ಕೆ ಅಂತೇಳಿ ರೆಡಿ ಆಗಿಬಿಟ್ಟು ಹೊರಟಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಾನು ರೆಡಿ ಆಗಿಬಿಟ್ಟು ನನ್ನ ಫ್ರೆಂಡ್ಸಿಗೆ ಫೋನ್ ಮಾಡಿ ಎಲ್ಲಿದ್ದಾರೆ ಅಂತ ತಿಳ್ಕೊಂಡು ಸೊ ಅವ್ರು ಹೇಳಿರುವಂಥ ಜಾಗಕ್ಕೆ ಹೋದೆ. ನಾನು ಹೋಗಿ ಫೈವ್ ಮಿನಿಟ್ಸ್ಗೆ ನನ್ನ ಫ್ರೆಂಡ್ಸು ಕೂಡ ಬಂದು ಜಾಯ್ನ್ ಆದರು. ಗಾಡಿನ ಅಲ್ಲೇ ಪಾರ್ಕ್ ಮಾಡಿಬಿಟ್ಟು ಹೋಗೋಣ ಅಂತೇಳಿ ಅಲ್ಲೇ ನಿಲ್ಲಿಸ್ಬಿಟ್ಟು ನನ್ನ ಫ್ರೆಂಡ್ ಮನೆಗೆ ಹೊರಟಿದ್ದೀವಿ.
ಏ ಹೋಗುತ್ತೆ ಕಣೇ. ಇಲ್ಲ, ಅದನ್ನ ತೆಗಿ ಸರಿಯಾಗಿ.
ನಾವು ಗಾಡಿ ಎಲ್ಲ ನಿಲ್ಲಿಸಿ ಅವ್ರ ಮನೆಗೆ ಹೋಗೋ ಅಷ್ಟೊತ್ತಿಗೆ ಆಲ್ರೆಡಿ ಪೂಜೆ ಸ್ಟಾರ್ಟ್ ಆಗಿತ್ತು. ಸೊ ನಾವು ಕೂಡ ಜಾಯ್ನ್ ಆದ್ವಿ. ನೋಡಿ, ಸತ್ಯನಾರಾಯಣ ಪೂಜೆ ಮಾಡ್ತಾ ಇರೋದು. ಆ ಸತ್ಯನಾರಾಯಣ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಇದು ಅವರೆಲ್ಲ ಪೂಜೆ ಮಾಡಿ ಆದಮೇಲೆ ತೆಗೆದಿರುವಂಥ ವಿಡಿಯೋ ನೋಡಿ. ದೇವ್ರದ್ದು ಈ ಥರ ಅಲಂಕಾರ ಮಾಡಿದರು. ಸಿಂಪಲ್ ಆಗಿದ್ರೂ ಪಾಸಿಟಿವ್ ವೈಬ್ ಇತ್ತು. ಆವಾಗಲೇ ಮಾತಾಡ್ಸೋಕ್ಕಾಗಿಲ್ಲ ಅಂತೇಳಿ ನನ್ನ ಫ್ರೆಂಡ್ ಹಾಯ್ ಹೇಳಿದ್ಲು. ಹಾಗೆ ನಾವು ಕೂಡ ದೇವರಿಗೆ ನಮಸ್ಕಾರ ಮಾಡಿ ಮಂಗಳಾರತಿ ತಗೊಂಡು ಪ್ರಸಾದನೂ ತಗೊಂಡ್ವಿ. ಹಾಗೆ ಸ್ವಲ್ಪ ಹೊತ್ತು ದೇವರ ಮುಂದೆ ಕೂತಿದ್ವಿ. ನೋಡಿ, ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರೂ ಸತ್ಯನಾರಾಯಣ ಪೂಜೆಗೆ ಬಂದಿದ್ದರು. ಸತ್ಯನಾರಾಯಣ ಪೂಜೆ ಅಂದ್ರೇ ಹಾಗೆ, ಯಾರೂ ಕೂಡ ಮಿಸ್ ಮಾಡದೆ ಜಾಯ್ನ್ ಆಗ್ತಾರೆ. ಸತ್ಯನಾರಾಯಣ ಸ್ವಾಮಿ ಎನ್ನುವುದು ಶ್ರೀ ಮಹಾವಿಷ್ಣುವಿನ ಒಂದು ರೂಪ. ಈ ಪೂಜೆಯನ್ನು ಸತ್ಯ, ಶಾಂತಿ, ಐಶ್ವರ್ಯ, ಸಂತಾನ ಹಾಗೂ ಮನೆಯಲ್ಲಿ ಶಾಂತಿ ತುಂಬಿರಲಿ ಅಂತ ಮಾಡಿಸ್ತಾರೆ. ಸತ್ಯನಾರಾಯಣ ಸ್ವಾಮಿ ಪೂಜೆನ ತಿಂಗಳಲ್ಲಿ ಬರುವ ಪೌರ್ಣಮಿಯ ದಿನ ಹೆಚ್ಚಾಗಿ ಮಾಡ್ತಾರೆ. ಆಮೇಲೆ ಹೊಸ ಮನೆ ಗೃಹ ಪ್ರವೇಶ, ಹೊಸ ಉದ್ಯೋಗಕ್ಕೆ ಕೈ ಹಾಕಿದಾಗ, ಯಾವುದೇ ಶುಭ ಕಾರ್ಯದ ಮುನ್ನ ಸತ್ಯನಾರಾಯಣ ಪೂಜೆನ ಮಾಡಿಸ್ತಾರೆ. ಅದು ಶುಭದ ಸಂಕೇತ ಅಂತೇಳಿ ಮಾಡಿಸ್ತಾರೆ. ನಾವು ಕೂಡ ಇಂಥ ಪೂಜೆಯಲ್ಲಿ ಭಾಗವಹಿಸಿದರೆ ಅದರಲ್ಲಿ ಸ್ವಲ್ಪನಾದರೂ ಪುಣ್ಯ ನಮಗೆ ಸಿಗುತ್ತೆ ಅಂತೇಳಿ ಯಾರೂ ಕೂಡ ಸತ್ಯನಾರಾಯಣ ಪೂಜೆಗೆ ಇನ್ವೈಟ್ ಮಾಡಿದರೆ ಯಾರೂ ಮಿಸ್ ಮಾಡದೇ ಅಟೆಂಡ್ ಮಾಡ್ತಾರೆ. ಪೂಜೆ ಎಲ್ಲ ಮುಗಿದ್ಮೇಲೆ ಅರಿಶಿನ ಕುಂಕುಮ ತಗೊಂಡು ಸೊ ಕೆಳಗಡೆ ಊಟ ಮಾಡ್ಕೊಳ್ಳೋಣ ಅಂತ ಬಂದ್ವಿ.
ಎಲ್ಗೋಗ್ಲಿ ಎಲ್ಗೋಗ್ಲಿ? ಅದು ನಿನ್ನ ಬಿಟ್ಟು, ನಿನ್ನ ಬಿಟ್ಟು, ಆ? ನಿನ್ನ ಬಿಟ್ಟು ಎಲ್ಗೋಗ್ಲಿ ರೂಪಾ?
ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ಮಲ್ಲೇಶ್ವರಂಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಕೆಲವೊಂದು ರೀಸನ್ಸಿಂದ ಮಲ್ಲೇಶ್ವರಂಗೆ ಹೋಗೋಕ್ಕಾಗಲಿಲ್ಲ.
ಊಟ ಆಯಿತು, ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ.
ಮನೆ ಕಡೆ.
ಊಟ ಆಯಿತು. ಸೊ ಇವಾಗ ನಮ್ಮ ಹುಡುಗಿರು ಶಾಪಿಂಗ್ ಹೋಗೋಣ ಅಂತಿದ್ದಾರೋ ಅಥವಾ ರೀಲ್ಸ್ ಮಾಡೋಣ ಅಂತಿದ್ದಾರೋ ಗೊತ್ತಿಲ್ಲ. ನೆಕ್ಸ್ಟ್ ಪ್ರೋಗ್ರಾಮ್ ಏನು ಅಂತ ಆಮೇಲೆ ಅಪ್ಡೇಟ್ ಮಾಡ್ತೀನಿ.
ಮಲ್ಲೇಶ್ವರಂಗೆ ಏನಕ್ಕೆ ಹೋಗಲಿಲ್ಲ ಅಂದರೆ, ಇನ್ನೊಬ್ಬ ಫ್ರೆಂಡು ಕೂಡ ಆಫೀಸ್ ಲೀವ್ ಇಲ್ಲ ಅಂತೇಳಿ ಬೇಗನೆ ಹೊರಟರು. ಹಾಗಾಗಿ ನಾವು ಅಲ್ಲೇ ಪಕ್ಕದಲ್ಲಿದ್ದಂಥ ಪಾರ್ಕಿಗೆ ಹೋಗಿ ಕೆಲವೊಂದು ಫೋಟೋಸು, ರೀಲ್ಸು ಮಾಡ್ಕೊಂಡ್ವಿ. ಏನಕ್ಕಪ್ಪ ಅಂದರೆ ನಮ್ಮ ಮಕ್ಕಳು ಟ್ರಿಪ್ಗೆ ಹೋಗಿದ್ರು. ಸೊ ಅವರು ಬರೋ ಅಂಥ ಟೈಮ್ ಆಗಿತ್ತು ಆಲ್ಮೋಸ್ಟು. ಈಗ ತಿರ್ಗಾ ಮನೆಗೆ ಹೋಗಿ ಮತ್ತೆ ರಿಟರ್ನ್ ಬರೋದೇನು ಅಂತ ಸೊ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಇವತ್ತಿನ ಸ್ಮಾಲ್ ಬಟ್ ಬ್ಯೂಟಿಫುಲ್ ವ್ಲಾಗ್ ಹೇಗಿತ್ತು? ನಿಮಗೆಲ್ಲ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನಲ್ಲಿರುವ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಹಾಗೆ ಕೆಲವೊಂದು ಫೋಟೋಸ್ನ ಕ್ಲಿಕ್ ಮಾಡಿಕೊಂಡು ಅಲ್ಲೇ ಪಕ್ಕದಲ್ಲಿರುವಂಥ ಹೋಟೆಲ್ಗೆ ಹೋಗಿ ಕಾಫಿನ ಕುಡಿದು, ಅಷ್ಟೊತ್ತಿಗೆ ಮಕ್ಕಳು ಬಂದರು, ಅವ್ರನ್ನ ಕರ್ಕೊಂಡು ಮನೆ ಕಡೆ ಬಂದ್ವಿ. Thank you for watching.